ನಟಿ ಅಮೃತಾ ಅಯ್ಯಂಗಾರ್ ಡಾಲಿ ಧನಂಜಯ್ ಪ್ರೀತಿ ಮಾಡ್ತಿದ್ದಾರಾ ಎಂಬ ಪ್ರಶ್ನೆ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಅದರಲ್ಲೂ ಗೋಲ್ಡನ್ ಸ್ಟಾರ್ ಗಣೇಶ್ ಟಾಕ್ ಶೋನಲ್ಲಿ ಡಾಲಿ ಅಮೃತಾಗೆ ಲವ್ ಪ್ರಪೋಸ್ ಮಾಡಿದ್ದು, ವಸಿಷ್ಠ ಹರಿಪ್ರಿಯಾ ಮದುವೆಗೆ ಇವರಿಬ್ರು ಒಟ್ಟಾಗಿ ಹೋಗಿದ್ದು ನೋಡಿ ಈ ಗಾಸಿಪ್ಗೆ ಪುಷ್ಟಿ ನೀಡಿತು. ಈ ಬಗ್ಗೆ ಅಮೃತಾ ಅಯ್ಯಂಗಾರ್ ಮಾತನಾಡಿ, ತೆರೆ ಮೇಲೆ ನನ್ನ ಹಾಗೂ ಧನಂಜಯ್ ಅವರನ್ನ ನೋಡಿದ ಅಭಿಮಾನಿಗಳು ನಮ್ಮನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ನಾವಿಬ್ಬರು ಒಟ್ಟಿಗೆ ಮೂವರು ಸಿನಿಮಾ ಮೂರು ಸಿನಿಮಾಗಳನ್ನ ಮಾಡಿದ್ದೇವೆ. ಹಾಗಾಗಿ ಕೆಲವರು ನಮ್ಮಿಬ್ಬರ ಮಧ್ಯೆ ಏನೋ ಇದೆ ಅಂತ ಅಂದ್ಕೊಳ್ತಿದ್ದಾರೆ. ಧನಂಜಯ್ ನನ್ನ ಮಧ್ಯೆ ಒಳ್ಳೆಯ ಸ್ನೇಹವಿದೆ, ಅದನ್ನ ಬಿಟ್ರೆ ನಾನಿನ್ನೂ ಸಿಂಗಲ್ ಎಂದು ಹೇಳಿದ್ರು. ಈ ಮಧ್ಯೆ ಹೊಯ್ಸಳ ಸಿನಿಮಾದ ಟ್ರೈಲರ್ ಲಾಂಚ್ ಈವೆಂಟ್ಗೆ ನಟ ಕಿಚ್ಚ ಸುದೀಪ್ ಆಗಮಿಸಿದ್ರು. ಆ ವೇಳೆ ಅಮೃತಾ ಧನಂಜಯ್ಗೆ ಸುದೀಪ್ ಸಖತ್ತಾಗೆ ಕಾಲೆಳೆದಿದ್ರು. ಇವರ ಜೊತೆ ಯಾಕೆ ನೀವು ಜಾಸ್ತಿ ನಟಿಸ್ತೀರಿ, ಬೇರೆ ಕಲಾವಿದರ ಜೊತೆ ಸಿನಿಮಾ ಮಾಡಿ, ಮೂರು ಸಿನಿಮಾ ಧನಂಜಯ್ ಜೊತೆಗೆ ಮಾಡಿದ್ರೆ ಬೇರೆಯವರಿಗೆ ಸಿಗೋದು ಹೇಗೆ ಅಂತ ಸುದೀಪ್ ಅಮೃತಾಗೆ ಕೇಳಿದ್ರು. ಅದನ್ನ ನೋಡಿ ಎಲ್ಲರೂ ಕಿಚ್ಚ ಸುದೀಪ್ ಅವರು ಡಾಲಿ ಅಮೃತಾರ ಪ್ರೀತಿ ಬಗ್ಗೆ ಸುಳಿವು ಕೊಡ್ತಿದ್ದಾರೆ ಅಂದ್ಕೊಂಡಿದ್ರು. ಜೊತೆಗೆ ಹೊಯ್ಸಳ ಸಿನಿಮಾವನ್ನ ಫಸ್ಟ್ ಡೇ ನೋಡಿದ ನಟಿ ರಮ್ಯಾ ಡಾಲಿ ಧನಂಜಯ್ ಅಮೃತ ತೆರೆ ಮೇಲೆ ತೆರೆ ಹಿಂದೆಯೂ ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ಕೂಡ ಅನುಮಾನಕ್ಕೆ ಕಾರಣ ಆಗಿತ್ತು. ಇಷ್ಟೆಲ್ಲ ಸೈಲೆಂಟ್ ಆಗಿ ಸುದ್ದಿ ಆಗಿದ್ದ ಈ ಜೋಡಿ ನೋಡಿ ಇಡೀ ಕರಿನಾಡು ಖುಷಿ ಪಟ್ಟಿತ್ತು. ಜೊತೆಗೆ ಇವರಿಬ್ರು ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಆಸೆ ಪಟ್ಟಿತ್ತು. ಆದ್ರೀಗ ಇತ್ತೀಚೆಗೆ ಈ ಜೋಡಿ ಎಲ್ಲೂ ಕಾಣಸಿಗ್ತಿಲ್ಲ. ಹೋದಲ್ಲಿ ಬಂದಲ್ಲಿ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಿದ್ದ ಇವರಿಬ್ರು ಈಗ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಯಾವಾಗ ಮಾತಿಗೆ ಸಿಕ್ಕರೂ ಅಮೃತ ಧನಂಜಯ್ ಬಗ್ಗೆ ಮಾತಾಡದೆ ಮಾತು ಮುಗಿಸ್ತಿರ್ಲಿಲ್ಲ. ಅದೇ ರೀತಿ ಡಾಲಿ ಸಹ ಅಮೃತ ಬಗ್ಗೆ ಮಾತಾಡದೆ ಮಾತು ಮುಗಿಸ್ತಿರ್ಲಿಲ್ಲ. ಆದ್ರೀಗ ಪರಸ್ಪರರ ಬಗ್ಗೆ ಚಕಾರವೆತ್ತುತ್ತಿಲ್ಲ. ಈ ಬಗ್ಗೆ ಡಾಲಿ ಆಪ್ತ ಬಣ ಹೇಳೋದೇನು ಗೊತ್ತಾ? ಡಾಲಿ ಮತ್ತು ಅಮೃತ ರಿಲೇಶನ್ಶಿಪ್ನಲ್ಲಿದ್ದದ್ದು ನಿಜ, ಜೊತೆಗೆ ಇದೀಗ ಬ್ರೇಕಪ್ ಆಗಿದ್ದು ನಿಜ ಅಂತ. ಹೌದು, ಇನ್ನೇನು ಮದುವೆನೂ ಆಗಬೇಕು ಅನ್ನೋ ಚಿಂತೆಯಲ್ಲಿದ್ದ ಡಾಲಿ ಮತ್ತು ಅಮೃತ ನಡುವೆ ಕೆಲ ಮನಸ್ತಾಪ ಏರ್ಪಟ್ಟಿದ್ದು ಗೌರವಯುತವಾಗಿ ಬೇರೆಯಾಗುವ ನಿರ್ಧಾರ ಮಾಡಿದ್ದಾರಂತೆ. ಜೊತೆಗೆ ಈ ಬ್ರೇಕಪ್ ನಮ್ಮ ಫ್ರೆಂಡ್ಶಿಪ್ ಮತ್ತು ಕೆರಿಯರ್ಗೆ ತೊಂದರೆಯಾಗದ ರೀತಿಯಲ್ಲಿ ಜಾಗ್ರತೆ ವಹಿಸಿದ್ದಾರಂತೆ. ಹಾಗಾಗಿ ಈ ಬ್ರೇಕಪ್ ಡಾಲಿ ಮತ್ತು ಅಮೃತ ಸ್ನೇಹಕ್ಕೆ ಯಾವುದೇ ಧಕ್ಕೆ ಉಂಟು ಮಾಡಿಲ್ಲ. ಆದ್ರೆ ಅಮೃತ ಜೊತೆಗಿನ ಬ್ರೇಕಪ್ನ ಕೆಲವೇ ದಿನಗಳ ನಂತರ ಡಾಲಿ ಮತ್ತೊಬ್ಬ ಹೆಸರಾಂತ ನಟಿಯ ಜೊತೆ ರಿಲೇಶನ್ಶಿಪ್ನಲ್ಲಿದ್ದಾರೆ. ಸದ್ಯದಲ್ಲೇ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಮಾಡಲಿದ್ದಾರೆ. ಅದು ಯಾರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.